ಬರಗಾಲದ ಬಂಟ, ಬಂಜೆಯರ ಬಾಳಿನ ನಂದಾದೀಪ, ದ್ವಿತೀಯ ಶಂಭು ಅನಿಸಿಕೊಂಡಿರುವಂತಹ ಕಲ್ಯಾಣದ ಬಸವಣ್ಣನವರ ಪ್ರತಿರೂಪವಾಗಿ ಕನ್ನಡ ನಾಡಿನಲ್ಲಿ ರೈತಾಪಿ ಜನಗಳ ಆರಾಧ್ಯ ದೈವವಾಗಿರುವಂತಹ kalaburagi ಯ ಶರಣ ಬಸವೇಶ್ವರರ ಪುರಾಣವನ್ನ ದ್ಯಾಂಪುರದ ಕಲ್ಲಿನಾಥ ಕವಿಗಳು ಬಹಳ ಸುಂದರವಾಗಿ ಆರಂಭ ಮಾಡ್ತಾರೆ. ಇಂದಿನಿಂದ ಯಾವ Purana ಆರಂಭ ಅಂತ ಯಾರಾದರೂ ನಿಮ್ಮನ್ನು ಕೇಳಿದ್ರೆ ನೀವು ಹೇಳಬೇಕು, ಇಂದಿನಿಂದ kalaburagi ಶರಣ ಬಸವೇಶ್ವರರ Purana ಆರಂಭ. ಭಾರತ ದೇಶದ ಭವ್ಯ ಪರಂಪರೆಯಲ್ಲಿ ವೇದ ಕಾಲ, ಆಗಮಗಳ ಕಾಲ, ಉಪನಿಷತ್ತುಗಳ ಕಾಲ, ಪುರಾಣಗಳ ಕಾಲ ಅನ್ನುವಂಥ ನಾಲ್ಕು ಕಾಲಘಟ್ಟಗಳನ್ನ ಧಾರ್ಮಿಕ ಪರಂಪರೆಯಲ್ಲಿ ಸಂಶೋಧಕರು ಅದನ್ನ ವಿಭಾಗ ಮಾಡ್ತಾ ಬಂದಾರೆ. ಆದಿಕಾಲದ ಋಷಿಮುನಿಗಳು ಈ ಸೃಷ್ಟಿಯ ಲೀಲೆಗಳನ್ನ, ವಿಚಿತ್ರಗಳನ್ನ, ವೈಚಿತ್ರ್ಯಗಳನ್ನ ನೋಡಿ ಕಂಡು ತಮಗೇನೇನು ಅನಿಸಿತ್ತು ಅದನ್ನ ನುಡಿದ್ರು. ಆ ನುಡಿದ ನುಡಿಗಳೆಲ್ಲ ವೇದಗಳಾಗ್ಯಾವ. ಅವುಗಳು ಬ್ರಹ್ಮನ ನಾಲ್ಕು ಮುಖದಿಂದ ಉತ್ಪತ್ತಿಯಾದವು ಅನ್ನುವಂಥ ಇತಿಹಾಸವನ್ನು ಕೂಡ ಹೇಳುತ್ತಾರೆ. ಸಾಮವೇದ, ಅಥರ್ವಣ ವೇದ, ಋಗ್ವೇದ, ಯಜುರ್ವೇದ. ಹಾಗೇನೆ ಪುರಾಣದ ಕಾಲಕ್ಕೆ ನಾವು ಬಂದ್ರೆ ವ್ಯಾಸ ಮಹರ್ಷಿಗಳು ಅನ್ನುವಂಥವರು ಹದಿನೆಂಟು ಪುರಾಣಗಳನ್ನು ರಚನೆ ಮಾಡಿದ್ದಾರೆ ಏಕಕಾಲಕ್ಕೆ. ಭಾರತ ದೇಶದ ಮೂಲ ಪುರಾಣಗಳು ಹದಿನೆಂಟು, ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಹದಿನೆಂಟು ಪುರಾಣಗಳು. ಅದೊಂದು ಕಾಲಘಟ್ಟ. ಅದಾದ ಮೇಲೆ ಇತಿಹಾಸವನ್ನ ಗಮನಿಸಬೇಕು, ನಾವೆಲ್ಲ ತಿಳ್ಕೋಬೇಕು. ಬಹುಶಃ ಆ ಎಲ್ಲ ಪುರಾಣಗಳು ಬ್ರಹ್ಮ Purana, ವಿಷ್ಣು Purana, ಸ್ಕಂದ Purana, ಗರುಡ Purana, ಭಾಗವತ Purana, ಹೀಗೆಲ್ಲ. ಆದರೆ ಶರಣರ ಬಗ್ಗೆ ಪ್ರಪ್ರಥಮ ಪುರಾಣದ ಪರಂಪರೆ ಆರಂಭವಾಗಿದ್ದು ಆಂಧ್ರ ಪ್ರದೇಶದ ಪಾಲ್ಕುರ್ಕಿಯ ಸೋಮನಾಥಾರಾಧ್ಯರು ಅನ್ನುವಂಥವರು ಬಸವ ಪುರಾಣಮು ಅನ್ನುವಂಥ ತೆಲುಗು ಗ್ರಂಥವನ್ನ ಭಾರತ ದೇಶದ ಇತಿಹಾಸದ ಚರಿತ್ರೆಯಲ್ಲಿ ಪ್ರಪ್ರಥಮವಾಗಿ ಕೊಟ್ಟರು. ಅದು ಕಲ್ಯಾಣದ ಬಸವಣ್ಣನವರ ಪುರಾಣ, ಅದು ಮಹಾಪುರಾಣ ಬಸವ ಪುರಾಣ. ಅಲ್ಲಿಂದ ಲಿಂಗಾಯತ ಧರ್ಮದ, ವೀರಶೈವ ಧರ್ಮದ ಪುರಾಣದ ಪರಂಪರೆ ಆರಂಭ ಆಗ್ತದೆ. ಅದಕ್ಕಿಂತ ಪೂರ್ವದಲ್ಲಿ ಯಾವ ಪುರಾಣದ ಇತಿಹಾಸವೂ ನಿಮಗೆ ಸಿಗೋದಿಲ್ಲ. ಪ್ರಪ್ರಥಮ ಬಾರಿಗೆ ಬಸವ ಪುರಾಣವನ್ನ ತೆಲುಗು ಭಾಷೆಯಲ್ಲಿ ಪಾಲ್ಕುರ್ಕಿ ಸೋಮನಾಥಾರಾಧ್ಯರು ಅನ್ನುವಂಥ ಮಹಾನುಭಾವರು ಇಡೀ ಭಾರತ ದೇಶದ ಸಾರಸ್ವತ ಲೋಕಕ್ಕೆ ಅದನ್ನು ಅರ್ಪಣೆ ಮಾಡಿದರು. ಅದಾದ ಮೇಲೆ ಅವರ ಶಿಷ್ಯ ಪರಂಪರೆಯ ವಟುವಾಗಿ ಅವರ ಅನುಗ್ರಹವನ್ನು ಪಡೆದಿರುವಂತ ಕನ್ನಡ ನಾಡಿನ ಭೀಮಕವಿ ಅನ್ನುವಂಥ ಮಹಾನುಭಾವ ಆ ತೆಲುಗಿನಲ್ಲಿ ಇರುವಂತ ಬಸವ ಪುರಾಣಮು ಅನ್ನುವಂಥ ಗ್ರಂಥವನ್ನೇ ಆಧರಿಸಿಕೊಂಡು ಬಸವ ಪುರಾಣ ಅನ್ನುವಂಥ ಗ್ರಂಥವನ್ನ ಕನ್ನಡದೊಳಗ ನಮಗೆಲ್ಲ ಕೊಟ್ಟರು. ಅದಕ್ಕಾಗಿಯೇ ಬಂಥನಾಳ ಅಪ್ಪ ಅವರು ತಮ್ಮ ಇಡೀ ಜೀವಮಾನದ ಉಸಿರಿರುವವರೆಗೆ ಬಸವ ಪುರಾಣವನ್ನೇ ನಾಡಿನ ತುಂಬ ಅವರು ಹೇಳ್ತಾ ಈ ನಾಡನ್ನು ಉದ್ಧಾರ ಮಾಡಿದರು. ಬಸವ ಪುರಾಣ ಕನ್ನಡದೊಳಗೆ ಬಂತು. ಇದು ಪುರಾಣದ ಪರಂಪರೆಯ ಆರಂಭ. ಅದಾದ ಮೇಲೆ ಅದೇ ಬಸವ ಪುರಾಣವನ್ನ ನಮ್ಮ ರಾಷ್ಟ್ರದ ರಾಷ್ಟ್ರ ರಾಷ್ಟ್ರ ಭಾಷಾ ಹಿಂದಿಯೊಳಗೆ ಭಗವಾನ್ ಬಸವೇಶ್ವರ ಪುರಾಣ ಇದನ್ನು ಹಿಂದಿಯೊಳಗೆ ರಚನೆ ಮಾಡಿ ಈ ರಾಷ್ಟ್ರಕ್ಕೆ ಕೊಟ್ಟವರು ಗಾನಯೋಗಿ ಶಿವಯೋಗಿ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳು. ಆ ಗ್ರಂಥಕ್ಕೆ ಆ ದಿನಮಾನದಲ್ಲಿ ನಮ್ಮ ದೇಶದ ರಾಷ್ಟ್ರಾಧ್ಯಕ್ಷರಾಗಿರುವಂತಹ ಬಾಬು ರಾಜೇಂದ್ರ ಪ್ರಸಾದ್ ಅವರು ಪುಟ್ಟಯ್ಯಜ್ಜನವರಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ಕೊಟ್ಟು ನವದೆಹಲಿಯೊಳಗ ಸತ್ಕಾರ ಮಾಡಿದರು. ಇದು ಇತಿಹಾಸ. ತೆಲುಗು, ಕನ್ನಡ, ಹಿಂದಿಯಲ್ಲಿ ಪುರಾಣದ ಪರಂಪರೆ ಆರಂಭ ಆಯಿತು. ಅದಾದ ಮೇಲೆ ಈ ನಾಡಿನೊಳಗ ಚನ್ನ ಕವಿಗಳಂಥವರು, ಕಲಿನಾಥ ಕವಿಗಳಂಥವರು ಪುರಾಣದ ಪರಂಪರೆಯನ್ನ ಆರಂಭ ಮಾಡಿದ್ದಾರೆ. ನಮ್ಮ ನಾಡಿನ ಎಲ್ಲ ಶಿವಯೋಗಿಗಳ ಪುರಾಣಗಳು ಈ ನಾಡಿನ ತುಂಬ ಬೆಳಗಿದವು. ಎಲ್ಲ ಶರಣರ ಚರಿತ್ರೆಗಳು ಈ ನಾಡಿನ ತುಂಬ ಬೆಳಗಿದವು. ಅಂತ ಪುರಾಣ ಪರಂಪರೆಯ ಚರಿತ್ರೆಯೊಳಗ ಮಹಾದಾಸೋಹಿ kalaburagi ಶರಣ ಬಸವೇಶ್ವರರ ಪುರಾಣವನ್ನ ಕಲಿನಾಥ ಕವಿಗಳು ಬಹಳ ಸುಂದರವಾಗಿ ರಚನೆ ಮಾಡಿದರು. ನಮ್ಮ ನಿಮ್ಮ ಭಾಗ್ಯ ಇಂಥ ಮಹಾಪುರಾಣವನ್ನ ಮುದ್ರಣ ಮಾಡಿಸಿ ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿದವರು ಧಾರವಾಡದ ಮೃತ್ಯುಂಜಯಪ್ಪಗಳು, ಧಾರವಾಡದ ಮಹಂತಪ್ಪಗಳವರು. ಆ ಪರಂಪರೆ ಇವತ್ತು ನಾಡಿನ ಹಳ್ಳಿ ಹಳ್ಳಿಗಳಲ್ಲಿ ನಾಡಿನ ನಂಬಿದವರ ಮಹಾದೈವವಾಗಿ kalaburagi ಶರಣಬಸವೇಶ್ವರರು ಪೂಜೆಗೊಳ್ತಾ ಇದ್ದಾರೆ. ಬಹುಶಃ ನಾವು ಒಂದು ವರ್ಷ ಹಚ್ಚಿದ ಪುರಾಣವನ್ನ ಇನ್ನೊಂದು ವರ್ಷ ಹಚ್ಚೋದಿಲ್ಲ. ನಿಮಗೆ ಅಚ್ಚರಿಯ ಮಾತನ್ನು ಹೇಳ್ತೀನಿ. ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಐವತ್ತು ವರ್ಷ ಶರಣಬಸಪ್ಪನ ಪುರಾಣವನ್ನೇ ಹಚ್ಚುವಂತ ಊರುಗಳು ಇವತ್ತು ಕೊಪ್ಪಳ ಜಿಲ್ಲಾದೊಳಗ, ಬಳ್ಳಾರಿ ಜಿಲ್ಲಾದೊಳಗ, ರಾಯಚೂರು ಜಿಲ್ಲಾದೊಳಗ ಪ್ರತಿ ವರ್ಷ ಶರಣರ ಪುರಾಣ ಬಿಟ್ಟರು ಇನ್ನೊಂದು ಪುರಾಣವನ್ನೇ ಹಚ್ಚೋದಿಲ್ಲ ಊರಾಗ. ಏನು ವೈಭವದಿಂದ ಶರಣಪ್ಪನ ಪುರಾಣವನ್ನ ಮಾಡ್ತಾರೆ ಅಂದ್ರೆ ಆ ತೊಟ್ಲ ಮಾಡೋದೇ ಒಂದು ಸಂಭ್ರಮ, ಶರಣಪ್ಪನ ಲಗ್ನ ಮಾಡೋದೇ ಒಂದು ಸಂಭ್ರಮ, ರೆಂಟೆ ಕುಂಟೆಗಳನ್ನು ಮಾಡಿಸಿ ಬಿತ್ತೋದೇ ಒಂದು ಸಂಭ್ರಮ, ರಾಶಿ ಮಾಡೋದೇ ಒಂದು ಸಂಭ್ರಮ. ಎಲ್ಲ ಸಂಭ್ರಮ ಸಡಗರಗಳಿಗೆ ಹಳ್ಳಿಯೊಳಗ ಶರಣಬಸಪ್ಪನ ಪುರಾಣ ಒಂದು ರೀತಿಯಲ್ಲಿ ಧಾರ್ಮಿಕ ಸಂಸ್ಕಾರವನ್ನು ಕೊಡುವುದರ ಜೊತೆಗೆ ಜೀವನದ ಸಹಜವಾಗಿರುವಂಥ ಸಂಸ್ಕೃತಿಯನ್ನು ಕೂಡ ಕಲಿಸಿಕೊಡುವಂಥ ಮಹಾಪುರಾಣವಾಗಿ ಇವತ್ತು ಎಲ್ಲ ಕಡೆ ಆ ಪುರಾಣ ಪೂಜೆಗೊಳ್ತಾ ಇದೆ. ಅಂಥ ಪುರಾಣದ ಸಂಕಲ್ಪವನ್ನ ಇವತ್ತು ಮಸೂದಿಯೊಳಗಾಗಬೇಕು ಅಂತ ಸಂಕಲ್ಪ ಮಾಡಿದವರು ಭಕ್ತರಲ್ಲ, ನಿಮ್ಮ ಮುಂದೆ ಕುಂತು ಹೇಳುವಂತ ಮಹಂತ ಸ್ವಾಮಿಗಳು ಅಲ್ಲ, ಇದ ನಡೀಬೇಕು ಅಂತ ಸಂಕಲ್ಪ ಮಾಡಿದವರು ಪರಮ ಪೂಜ್ಯ ಗುರು ಸಂಗನ ಬಸವ ಅಪ್ಪುಗಳವರು ಇದನ್ನು ಸಂಕಲ್ಪ ಮಾಡ್ಯಾರ. ಆ ಶರಣರ ಚರಿತ್ರೆಯನ್ನ ಮಸೂತಿಯ ನಮ್ಮ ದೈವ ಕೇಳಬೇಕು, ನಮ್ಮ ತಾಯಂದಿರು ಕೇಳಬೇಕು, ನಮ್ಮ ಯುವಕರು ಕೇಳಬೇಕು. ಶರಣರ ಬೆಳಕು ಆ ಊರಿಗೆ ಸುಖಶಾಂತಿಯನ್ನು ನೀಡಬೇಕು ಅಂತೇಳಿ ಅಪ್ಪ ಅವರೇನು ಸಂಕಲ್ಪ ಮಾಡಿ ಇವತ್ತು ಇದನ್ನು ಆರಂಭ ಮಾಡ್ತಾ ಇದ್ದಾರೆ. ಅವರ ಅಮೃತ ಹಸ್ತದಿಂದ ಅದನ್ನು ಪಡ್ಕೊಂಡು ದ್ಯಾಂಪುರದ ಕಲ್ಲಿನಾಥ ಕವಿಗಳು ಯಾವ ಪುರಾಣವನ್ನು ರಚನೆ ಮಾಡಿದ್ದಾರೋ ಆ ಪುರಾಣದ ಪೀಠಿಕಾ ಸಂಧಿಯಲ್ಲಿರುವಂತ ಎರಡು ನುಡಿಗಳನ್ನು, ಭಾಮಿನಿ ಷಟ್ಪದಿಯ ನುಡಿಗಳು. ಷಟ್ಪದಿ ಅಂದ್ರೆ ಆರು ಸಾಲುಗಳ ಪದಗಳಿಂದ ಕೂಡಿರುವಂತಹ ಪದಿಗೆ ಷಟ್ಪದಿ ಅಂತ ಕರೀತಾರೆ. ಷಟ್ ಅಂದ್ರೆ ಆರು, ಕನ್ನಡದಾಗ ಆರು ಅಂತೀವಿ, ಸಂಸ್ಕೃತದೊಳಗೆ ಷಟ್ ಅಂತೀವಿ, ಇಂಗ್ಲಿಷ್ನಾಗ ಸಿಕ್ಸ್ ಅಂತೀವಿ, ಹಿಂದ್ಯಾಗ ಛೇ ಅಂತೀವಿ. ಇಟ್ಟ ಷಟ್ಸ್ಥಲ ನಮ್ಮಲ್ಲಿ ಶರಣ ಪರಂಪರೆಯೊಳಗೆ ಬರ್ತದಲ್ಲ, ಹಂಗಿದು ಭಾಮಿನಿ ಷಟ್ಪದಿ. ಬಹಳ ಸುಂದರವಾಗಿ ಸುಲಲಿತವಾದ ನುಡಿಗಳಲ್ಲಿ ಹಳೆಗನ್ನಡದ ಕಾವ್ಯವಾಗಿ ನಮ್ಮ ಕವಿಗಳು ರಚನೆ ಮಾಡ್ಯಾರ. ಪೀಠಿಕಾ ಸಂಧಿಯೊಳಗೆ ಎರಡು ನುಡಿ ಓದಿದ್ರು ಅವರು. ಮೊದಲನೇ ನುಡಿ ಶಿವನ ಸ್ತುತಿ, ಎರಡನೇ ನುಡಿ ಶಿವೆಯ ಸ್ತುತಿ. ಅಂದ್ರೆ ಶಿವ ಶಾಂಭವಿ ಅವರಿಬ್ರು ಈ ಮರ್ತ್ಯಲೋಕದ ಮಾನವರ ಮೂಲ ದೈವಗಳು. ನಮ್ಮ ಪುರಾಣದ ಪರಂಪರೆ ಶೈವ ವೀರಶೈವ ಲಿಂಗಾಯತ ಧರ್ಮದೊಳಗ ಪ್ರಾರಂಭವಾಗುವ ಪರಂಪರೆಯೊಳಗ ಇವರು ಆದಿದೈವ ನಮಗೆ ಶಿವ ಮತ್ತು ಪಾರ್ವತಿ. ಕೈಲಾಸದಿಂದ ನಮ್ಮ ಪುರಾಣಗಳ ಆರಂಭ. ಶಿವಪಾರ್ವತಿಯರಿಲ್ಲದೆ ನಾವ್ಯಾರು ಬಂದವರೇ ಅಲ್ಲ ಅನ್ನುವಂಥ ತತ್ವವನ್ನು ಒಪ್ಪಿಕೊಂಡಿದ್ದು ಅದು ವೀರಶೈವ ಪರಂಪರೆಯ ಪುರಾಣದ ಪರಂಪರೆ. ಅದನ್ನೇ ಶರಣರು ಮುಂದೆ ಶರಣ ಸತಿ ಲಿಂಗಪತಿ ಅಂದರು. ಲಿಂಗಪ್ಪ ಪತಿ ಯಜಮಾನ, ಶರಣ ಸತಿ ಪಾರ್ವತಿ. ಈ ತಾತ್ವಿಕ ಹಿನ್ನೆಲೆಗೆ ನಮ್ಮನ್ನು ಕರ್ಕೊಂಡು ಬಂದರು. ಇದನ್ನೇ ಕಾಳಿದಾಸ ತನ್ನ ಅಪರೂಪವಾಗಿರುವಂಥ ಕಾವ್ಯ ರಘುವಂಶದಲ್ಲಿ ಬಹಳ ಚಂದ ಒಂದು ಮಾತು ಬರೆದಾನೆ. ವಾಗರ್ಥ ವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ.
ಎಷ್ಟು ಚಂದ ಬರೀತಾನೆ ಕಾಳಿದಾಸ, ಬರೀತಾನೆ ಈ ಮಾತುಗಳನ್ನು. ವಾಗರ್ಥಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ. ವಾಕ್ ಮತ್ತು ಅರ್ಥ. ಮಹಂತ ಸ್ವಾಮಿಗಳು ನಿಮ್ಮ ಮುಂದೆ ಮಾತಾಡ್ತಾ ಇದ್ದಾರೆ, ಅವರ ವಾಕ್ಯದಿಂದ ನುಡಿಗಳು ಹೊರಗೆ ಬರ್ತಾ ಇದ್ದಾವೆ. ಏನು ನುಡಿಗಳು ಹೊರಗೆ ಬರ್ತಾವ, ಆ ನುಡಿಯ ಜೊತೆಯಲ್ಲಿ ಅರ್ಥವೂ ಕೂಡ ಸಂಗವಾಗಿಯೇ ಬರ್ತದೆ. ಅರ್ಥ ಒಂದು ಬೇರೆ, ನುಡಿ ಒಂದು ಬೇರೆ ಅಂತ ಇಲ್ಲ, ಅವು ಏಕವಾಗಿಯೇ ಹೊರಗೆ ಬರ್ತವೆ. ನೋಡ್ರಿ, ಆನೆ ಎರಡು ಅಕ್ಷರದ ಶಬ್ದ, ಆನೆ. ಆನೆ ಅಂತ ನಾ ಅಂದ ತಕ್ಷಣವೇ ಆ ಆನೆ ಅನ್ನುವಂಥ ಎರಡು ಅಕ್ಷರದ ನುಡಿ ಶಬ್ದ ಹೊರಗೆ ಬಂದ ಒಳ್ಳೆನೆ ನಿಮ್ಮ ಮುಂದೆ ದೊಡ್ಡ ಆನೆನ ಕಣ್ಣೆದುರಿಗೆ ಬಂದ ಬಿಡುತ್ತದೆ. ಆನೆ. ಇಲಿ ಅಂದ್ರೆ ಇಲಿ ಬಂದ ಬಿಡುತ್ತದೆ. ನಾ ಅಂದ ಮೇಲೆ ನಾಳೆಗೆ ಬರ್ತದೆ ಏನದೇನ್ರಿ? ಆ ಏನ್ ಇನ್ನೊಂದೇ ಎರಡು ತಾಸು ಆದ್ಮೇಲೆ ಬರ್ತದೋ? ಹಂಗೇನಿಲ್ಲ. ಆ ವಾಣಿಯ ಜೊತೆಗೆ ಅರ್ಥವೂ ಕೂಡ ಹೆಂಗ ಕಣ್ಣೆದುರಿಗೆ ಗೋಚರವಾಗ್ತದಲ್ಲ, ಅವೆರಡನ್ನು ಬೇರ್ಪಡಿಸಕ್ ಆಗಲ್ಲ. ಬೆಲ್ಲದ ಜೊತೆಗೆ ಸಿಹಿ, ಸಿಹಿಯ ಜೊತೆಯಲ್ಲಿ ಬೆಲ್ಲ, ಬೆಲ್ಲದೊಳಗೆ ಸಿಹಿ ಅದ, ಸಿಹಿಯೊಳಗ ಬೆಲ್ಲ ಅದ, ಬೆಲ್ಲವನ್ನ ಸಿಹಿಯನ್ನ ಬೇರೆ ಬೇರೆ ಮಾಡ್ರಿ ಅಂದ್ರೆ ಹಿಂಗಂದ್ರ ಅವ್ರಂತಾರ ಇದನ್ನ ಯಾಕೋ ಧಾರವಾಡಕ್ಕೆ ತಗೊಂಡು ಹೋಗ್ಬೇಕಂತ, ಇದಕ್ಕೆ ಯಾಕೋ ತಲೆ ಔಟ್ ಆದಂಗ ಆಗ್ಯದ, ಇದನ್ನ ಧಾರವಾಡಕ್ಕೆ ಒಯ್ಬೇಕಂತ. ಎರಡೂ ಭಿನ್ನ ಭಿನ್ನವಾಗಿ ಬಿಡಿಸಕ್ ಆಗಲ್ಲ, ಎರಡೂ ಕೂಡ. ಎಷ್ಟು ಚಂದ ಹೇಳ್ತಾನೆ ಪುಣ್ಯಾತ್ಮ. ವಾಕ್ ಮತ್ತು ಅರ್ಥ ಅವೆರಡೂ ಹೆಂಗ ಪ್ರತಿಬದ್ಧವೇ, ಅವು ಕೂಡ್ಕೊಂಡು ಹೆಂಗದವಲ್ಲ ಹಂಗ ಈ ಜಗತ್ತಿನೊಳಗ ಎರಡನ್ನೂ ಸಂಘವಾಗಿ ಕಾಣುವಂತ ಒಂದು ಯೋಗ ನಮಗೆ ಸಿಕ್ಕದ. ಆ ಯೋಗ ಯಾವುದು ಅಂದ್ರೆ ಶಿವ ಮತ್ತು ಪಾರ್ವತಿ, ಈ ಜಗತ್ತಿನ ಮೂಲ ತಂದೆ ತಾಯಿಗಳು. ಇವತ್ತು ಇಸ್ಲಾಂ ಧರ್ಮದ ಕುರಾನ್ ತೆಗೆದು ನೀವು ನೋಡ್ರಿ, ಕುರಾನ್ ಗ್ರಂಥದೊಳಗೂ ಸಹಿತ ಓ ಮಾನವರೇ, ನಿಮ್ಮನ್ನು ಒಂದು ಗಂಡು ಒಂದು ಹೆಣ್ಣಿನ ಮೂಲಕ ಸೃಷ್ಟಿ ಮಾಡಲಾಗಿದೆ ಅಂತ ಹೇಳ್ತದೆ ಕುರಾನ್. ಅವ್ರು ಗಂಡು ಹೆಣ್ಣು ಅಂದ್ರು ನಮ್ಮ Purana ಪರಂಪರೆಯ ಬಲ್ಲಂತ ಜ್ಞಾನಿಗಳು ಶಿವಪಾರ್ವತಿ ನಮ್ಮ ತಂದೆ ತಾಯಿಗಳು ಅಂದ್ರು ಅಷ್ಟೇ. ಹ? ಜಗದ ಪಿತರವು ಒಂದೇ, ಪಾರ್ವತಿ ಪರಮೇಶ್ವರರು. ಈ ಜಗತ್ತಿಗೆ ತಂದೆ ತಾಯಿಗಳಾಗಿರುವಂಥವರು ಪಾರ್ವತಿ ಪರಮೇಶ್ವರರು. ಆ ಹಿನ್ನೆಲೆಯೊಳಗ ಕಲಿನಾಥ ಕವಿಗಳು ಈ ಪುರಾಣವನ್ನ ಆರಂಭ ಮಾಡುವಾಗ ಪೀಠಿಕಾ ಸಂಧಿಯ ಮೊದಲನೆಯ ನುಡಿಯನ್ನ ಶಿವಸ್ತುತಿಯಿಂದ ಆರಂಭ ಮಾಡ್ತಾರೆ. ಎಂಥ ಶಿವ, ಎಂಥ ಪರಮಾತ್ಮ, ಜಗತ್ ರಕ್ಷಕ, ಶಿಕ್ಷಕ, ಪರಿಪಾಲಕ, ನಮ್ಮ ಬದುಕಿಗೆ ಏನೆಲ್ಲವನ್ನ ನೀಡಿರುವಂತ ಆ ಪರಶಿವ ಕೃಪೆಯನ್ನ ಮಾಡಲಿ. ಆ ಶಿವನ ಅನುಗ್ರಹದಿಂದ ಶರಣನ ಪುರಾಣವನ್ನ ನಾನು ಆನಂದಮಯವಾದ ಕೋಶವಾಗಿ ರಚನೆ ಮಾಡ್ತಾ ಇದ್ದೇನೆ. ನನ್ನ ರಚನಾ ಶಕ್ತಿಗೆ ಅವನು ಪಿತೃವಾಗಿ ತಂದೆಯಾಗಿ ಕೃಪೆಯನ್ನ ಮಾಡಲಿ ಅಂತ ಹೇಳಿ ಶಿವನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡಾರ ಕಲ್ಲಿನಾಥ ಕವಿಗಳು. ತಂದೆ ಇದ್ದ ಮೇಲೆ ತಾಯಿ ಇರಲೇಬೇಕಲ್ಲವೇ? ತಾಯಿ ಇಲ್ಲದೆ ಜಗತ್ತಿಗೆ ಬಂದವರು ನಾವು ಯಾರೂ ಅಲ್ಲ. ಯಾವ ಯಾವ ಮಹಾತ್ಮರು ಈ ಜಗತ್ತಿಗೆ ಬಂದಾರೋ ಅವರೆಲ್ಲ ತಾಯಿಯ ಗರ್ಭದಲ್ಲಿ ಒಂಬತ್ತು ತಿಂಗಳುಗಳ ಕಾಲ ಇದ್ದು ಜಗತ್ತಿಗೆ ಬಂದಾರ. ಅವ್ವ ಇಲ್ಲದ ಜಗತ್ತಿಗೆ ನಾವು ಬಂದಿಲ್ಲ, ನೀವು ಬಂದಿಲ್ಲ, ಯಾರೂ ಬಂದಿಲ್ಲ. ಹಾಗಾಗಿ ಕಲ್ಲಿನಾಥ ಕವಿಗಳಂತಾರ, ಅಪ್ಪನ ಸ್ಮರಣೆಯಿಂದ Purana ಆರಂಭವಾಗ್ತಾ ಇದ್ರೂ ಕೂಡ ಅವ್ವನ ಕೃಪೆ ನನಗೆ ಬೇಕು. ಜಗತ್ ರಕ್ಷಕಿಯಾಗಿರುವಂತ ಮಹಾತಾಯಿ ಜಗನ್ಮಾತೆ, ಜಗಜ್ಜನನಿ ಜಗದಂಬೆ ಶಾಂಭವಿ ಪಾರ್ವತಿ ಮಾತೆಯ ಅನುಗ್ರಹ ನನಗೆ ಶ್ರೀರಕ್ಷೆಯಾಗಿರಲಿ. ಓ ತಾಯೇ, ನನ್ನ ಅಂತರಂಗದಲ್ಲಿ ಧೀಶಕ್ತಿಯಾಗಿ ನಿಲ್ಲು, ಇಚ್ಛಾಶಕ್ತಿಯಾಗಿ ನಿಲ್ಲು, ಜ್ಞಾನಶಕ್ತಿಯಾಗಿ ನಿಲ್ಲು, ಕ್ರಿಯಾಶಕ್ತಿಯಾಗಿ ನಿಲ್ಲು. ನನ್ನ ನುಡಿಯೊಳಗ ಸಾರಸ್ವತ ಶಕ್ತಿಯಾಗಿ ಭಕ್ತಿಯ ಮಹಾಕಾವ್ಯವನ್ನು ಬರೀಲಿಕ್ಕೆ ನಾನು ಹೊರಟಿದ್ದೇನೆ. ಶರಣನ Purana ಸುಲಲಿತವಾಗಿ ಹೊರಬರುವಂತೆ ಕೃಪೆ ಮಾಡು ತಾಯಿ ಅಂತ ತಿಳ್ಕೊಂಡು ಪಾರ್ವತಾದೇವಿಯನ್ನ ಪ್ರಾರ್ಥನೆ ಮಾಡಿ ಶಿವ ಪಾರ್ವತಿಯರ ಸ್ತುತಿಯನ್ನ ಮಾಡುತ್ತಾ kalaburagi ಶರಣ ಬಸವರ ಪುರಾಣವನ್ನ, ಈ ಪುರಾಣವನ್ನ ಬರೆದಿರುವಂತ, ರಚನೆ ಮಾಡಿರುವಂತ ಕಲ್ಲಿನಾಥ್ ಕವಿಗಳು ಆರಂಭ ಮಾಡ್ತಾ ಇದ್ದಾರೆ. ಮುಂದೆ ಈ ಪುರಾಣದ ನುಡಿಗಳನ್ನ ಅವರು ಬರೀತಾ ಬರೀತಾ ಸಮಗ್ರವಾಗಿರುವಂತ kalaburagi ಶರಣ ಬಸವೇಶ್ವರರ ಲೀಲಾಮಯವಾಗಿರುವಂತ ಪವಾಡ ಸದೃಶ್ಯವಾಗಿರುವಂತ ಅದ್ಭುತವಾದ ಸಂಸಾರಸ್ಥರು ಆನಂದವಾಗಿ ಕೂತ್ಕೊಂಡು ನಿಜಮುಕ್ತಿಯನ್ನು ಹೊಂದುವಂತ ಅದ್ಭುತವಾದ ಚರಿತ್ರೆಯನ್ನ ಅವರು ಬರೆದಾರೆ. ಶರಣಬಸಪ್ಪನ Purana ಕೇಳೋದು ಅಂದ್ರೆ ಅದೊಂದು ಸೌಭಾಗ್ಯ, ಅದೊಂದು ಹಬ್ಬ, ಅದೊಂದು ಸಂಭ್ರಮ. ಅಂತಂತ ಪ್ರಸಂಗಗಳು ಬರ್ತಾವ, ಅಂತಂತ ಲೀಲೆಗಳು ಬರ್ತಾವ. ಅಂತ ಅಪರೂಪದ ಚರಿತ್ರೆಯನ್ನ ನಾವು ನಿತ್ಯವೂ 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 ಭಕ್ತಿಯಿಂದ ಕೇಳುವಂತ ಯೋಗ ನಮಗೆಲ್ಲ ಸಿಕ್ಕಿದೆ. ಅದನ್ನು ನಾವು ಪೂಜ್ಯ ಅಪ್ಪ ಅವರ ಅನುಗ್ರಹದ ಬೆಳಕಿನೊಳಗ ಭಕ್ತಿಯಿಂದ ಕೇಳುತ್ತಾ ಸಾಗೋಣ. ಇವತ್ತು ಮೊದಲನೆಯ ದಿನ ಆಗಿರುವುದರಿಂದ ಈ ಪ್ರಾರಂಭದ ನುಡಿಸೇವೆಯನ್ನ ನಿಮ್ಮ ಮುಂದೆ ಬಿಚ್ಚಿಡ್ತಾ.